ಎಲ್ಲರಿಗೂ ನಮಸ್ಕಾರ. ವಿಲೇಜ್ ಅಕೌಂಟೆಂಟ್ ಮತ್ತು GTTC ಹುದ್ದೆಗಳೆರಡಕ್ಕೂ ಅರ್ಜಿಯನ್ನು ಸಲ್ಲಿಸಿದಂಥವರಿಗೆ ಇದೇ ತಿಂಗಳು 29ಕ್ಕೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಇತ್ತು. ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ KEA ಈಗಾಗಲೇ ಹಾಲ್ ಟಿಕೆಟನ್ನು ಬಿಡುಗಡೆ ಮಾಡಿದ್ದು, ವಿಲೇಜ್ ಅಕೌಂಟೆಂಟ್ ಮತ್ತು GTTC ಹುದ್ದೆಗಳೆರಡಕ್ಕೂ ಅರ್ಜಿಯನ್ನು ಸಲ್ಲಿಸಿದಂತಹ ಅಭ್ಯರ್ಥಿಗಳಿಗೆ ಎರಡು ಬೇರೆ ಬೇರೆ ಪರೀಕ್ಷಾ ಕೇಂದ್ರಗಳಿರುವಂತಹ ಹಾಲ್ ಟಿಕೆಟ್ ಪ್ರಕಟವಾಗಿದ್ವು. ನೀವಿಲ್ಲಿ ನೋಡಬಹುದು, ಒಂದೇ ವಿದ್ಯಾರ್ಥಿಗೆ ಒಂದು ಎಕ್ಸಾಮ್ ಬೆಂಗಳೂರಲ್ಲಿದ್ದರೆ ಇನ್ನೊಂದು ಎಕ್ಸಾಮ್ ಬೆಳಗಾವಿಯಲ್ಲಿದೆ. ಇದರಿಂದ ಎರಡೂ ಪರೀಕ್ಷೆಗೆ ಅರ್ಜಿ ಸಲ್ಲಿಸಿದಂತಹ ಅಭ್ಯರ್ಥಿಗಳಿಗೆ ಗೊಂದಲ ಉಂಟಾಗಿತ್ತು. ಆದರೆ ಈಗ KEA ಈ ಗೊಂದಲಗಳಿಗೆ ಸ್ಪಷ್ಟೀಕರಣ ನೀಡಿದ್ದು, ಎರಡು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿದ ಅಭ್ಯರ್ಥಿಗಳು ತಮಗೆ ಅನುಕೂಲವಾಗುವ ಯಾವುದಾದರೊಂದು ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆಯನ್ನು ಬರೆಯಬಹುದೆಂದು ತಿಳಿಸಿದೆ. ಮುಖ್ಯವಾಗಿ ವಿಲೇಜ್ ಅಕೌಂಟೆಂಟ್ ಮತ್ತು GTTC ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಿದಂತಹ ಅಭ್ಯರ್ಥಿಗಳಿಗೆ ಪ್ರಮುಖವಾದ ಮಾಹಿತಿ ಏನು ಅಂತಂದರೆ, ನೀವು ಎರಡರಲ್ಲಿ ಯಾವುದಾದರೊಂದು ಪರೀಕ್ಷಾ ಕೇಂದ್ರವನ್ನು ಆಯ್ಕೆ ಮಾಡಿಕೊಂಡು ಪರೀಕ್ಷೆ ಬರೆದ ನಂತರ ಆ ಪರೀಕ್ಷೆಗಳಿಗೆ ಸಂಬಂಧಪಟ್ಟ, ಅಂದರೆ GTTC ಮತ್ತು ವಿಲೇಜ್ ಅಕೌಂಟೆಂಟ್ ಹುದ್ದೆಗಳ ಒಂದು ಎರಡು ಹಾಲ್ ಟಿಕೆಟನ್ನು ಜೆರಾಕ್ಸ್ ಮಾಡಿಕೊಂಡು ಖುದ್ದಾಗಿ ಅಥವಾ ಅಂಚೆ ಮೂಲಕ ಪರೀಕ್ಷೆ ಬರೆದ ನಂತರ KEA ಬೋರ್ಡ್ಗೆ ನೀವು ಅದನ್ನು ತಲುಪಿಸಬೇಕು. ವಿಲೇಜ್ ಅಕೌಂಟೆಂಟ್ ಮತ್ತು GTTC ಪ್ರತ್ಯೇಕ ನೇಮಕಾತಿ ಅಧಿಸೂಚನೆಗಳಾದ ಕಾರಣಕ್ಕೆ ಈ ರೀತಿ ಎರಡೆರಡು ಪ್ರವೇಶ ಪತ್ರ ಜನರೇಟ್ ಆಗಿದ್ದು, ಅಭ್ಯರ್ಥಿಗಳು ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ ಅಂಥೇಳಿ KEA ತಿಳಿಸಿದೆ. ಯಾರೆಲ್ಲ ಎರಡೂ ಪರೀಕ್ಷೆಗಳನ್ನು ಬರೀತಾ ಇದ್ದೀರಿ, ದಯವಿಟ್ಟು ಈ ಒಂದು ಮಾಹಿತಿಯನ್ನು ಗಮನದಲ್ಲಿಟ್ಕೊಂಡು ಜೆರಾಕ್ಸ್ ಪ್ರತಿಗಳನ್ನು, ಅಂದರೆ ನಿಮ್ಮ ಹಾಲ್ ಟಿಕೆಟ್ನ ಜೆರಾಕ್ಸ್ ಪ್ರತಿಗಳನ್ನು KEA ಬೋರ್ಡ್ಗೆ ಆದಷ್ಟು ಬೇಗ ತಲುಪಿಸಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆಯೇ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.